ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಬೋಧನಾ ಶಾಸ್ತ್ರ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಇವು ಈಗ ಫೈನಲ್ ಆಗಿ ಕ್ವಿಕ್ ರಿವಿಷನ್ ಮಾಡುವಂತಹ ಸಮಯ ಆಗಿದೆ. ಅಂದರೆ ನಾವು ಏನು ಓದಿದ್ದೀವಿ ಅದನ್ನು ಪುನರ್ಮನನ ಮಾಡ್ತಕ್ಕಂಥದ್ದು. ಓದಿರುವಂಥ ಕಾನ್ಸೆಪ್ಟಲ್ಲಿ ಏನಾದರೂ ಕಡಿಮೆ ಅನಿಸಿದರೆ ಮತ್ತಷ್ಟು ಪುನರಾವರ್ತನೆ ಮಾಡುವಂಥದ್ದು ಬಹಳ ಮುಖ್ಯ. ಹಾಗೆ ನಾವು ಓದುವ ಸಂದರ್ಭದಲ್ಲಿ ಓದಿರ್ತೀವಿ, ಬಟ್ ಪರೀಕ್ಷೆ ಸಂದರ್ಭದಲ್ಲಿ ಬರೋದಿಲ್ಲ. ಇದು ಹಳೆಯ ಕ್ವಶನ್ ಪೇಪರ್ಗಳನ್ನು ಬಿಡಿಸುವಾಗ ಸಾಕಷ್ಟು ಜನ ನನ್ನ ಸ್ಟೂಡೆಂಟ್ಸ್ಗಳು ಏನು ಹೇಳ್ತಿದ್ದಾರೆ ಅಂದರೆ, ವ್ಯೂವರ್ಸ್ ಫೋನ್ ಮಾಡಿದಾಗ ಅದೇ ಹೇಳ್ತಾರೆ, ಸರ್ ನಾವೆಲ್ಲ ಕಾನ್ಸೆಪ್ಟು ಓದ್ಬಿಟ್ಟಿದ್ದೀವಿ, ಯಾವುದೇ ಪಾಠಗಳನ್ನು ಬಿಟ್ಟಿಲ್ಲ, ನೀವು ಹೇಳ್ದಂಗೆ ಎಲ್ಲ ಕವರ್ ಮಾಡಿದ್ದೀವಿ, ಬಟ್ ಕ್ವಶನ್ಸ್ ಕೊಟ್ಟಾಗ ನಮ್ಗೆ ಆನ್ಸರ್ ಮಾಡೋಕ್ಕೆ ಬರೋದಿಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ಇದು ನಮಗೊಂಥರ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ಫೀಲಿಂಗನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಥರ ಭಾವನೆಯನ್ನು ನೀವು ಮೊದಲು ತೆಗೆದಾಕ್ರಿ, ಆ ಥರ ಆಗಕ್ಕೆ ಚಾನ್ಸ್ ಇಲ್ಲ. ಹಳೆಯ ಪ್ರಶ್ನೆ ಪತ್ರಿಕೆಗಳು ಏನಿರ್ತವೆ ಅಂದರೆ ಕೆಲವೊಂದು ಕಠಿಣತೆಯ ಮಟ್ಟ ಹೆಚ್ಚಿರ್ತವೆ, ಕೆಲವೊಂದು ಸುಲಭವಾಗಿರ್ತವೆ. ಈ ಸುಲಭವಾಗಿರ್ತವೆ, ಕಠಿಣತೆ ಇರ್ತವೆ, ಅದರದ್ದು ಸೆಕೆಂಡರಿ. ನೀವು ನಿಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದಿರಲ್ಲ, ಇನ್ನಷ್ಟು ಪ್ರಾಮಾಣಿಕವಾಗಿ ಮಾಡಿ. ಮತ್ತು ಯಾವ ಕ್ಷೇತ್ರದಲ್ಲಿ ನೀವು ಪ್ರಾಬ್ಲಮ್ ಇದೆ, ಫಾರ್ ಎಕ್ಸಾಂಪಲ್ ಯಾವ ಪಾಠ ನಿಮಗೆ ಪ್ರಾಬ್ಲಮ್ ಕೊಡ್ತಾ ಇದೆ, ಅದನ್ನು ನೀವೇನು ಮಾಡಬೇಕಾಗುತ್ತೆ, ಮತ್ತೊಂದು ಸರಿ ಒಂದ್ಸರಿ ರಿವಿಷನ್ ಮಾಡಬೇಕಾಗುತ್ತೆ. ಇದಿಷ್ಟು ನೀವು ಫಾಲೋ ಅಪ್ ಮಾಡಿ. ಹಾಗಂತೇಳಿ ಅಯ್ಯೋ ಇನ್ನು 7 ದಿನ ಇದೆ, ಇನ್ನು ಸ್ವಲ್ಪ ದಿನ ಇದೆ, ಎಕ್ಸಾಮ್ ಹತ್ರ ಬರ್ತಾ ಇದೆ, ನಮಗೆ ಕಷ್ಟ ಆಗ್ತಾ ಇದೆ, ಇದೆಲ್ಲ ಬಿಟ್ಬಿಟ್ಟು ನೀವೇನು ಮಾಡಬೇಕಾಗುತ್ತೆ, ಮತ್ತಷ್ಟು ಪ್ರಯತ್ನವನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ಹುಡುಕುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಸೊ ಪ್ರಶ್ನೆಯನ್ನು ಪ್ರಾರಂಭ ಮಾಡೋಣ. ನಾನಿಲ್ಲಿ ಒಂದಷ್ಟು ಮಾಡೆಲ್ ಕ್ವಶನ್ಗಳನ್ನು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಪ್ರಶ್ನೆಗಳು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದಲ್ಲಿ ಇದ್ದಾವೆ. ಪ್ರಶ್ನೆ ಈ ರೀತಿ ಇದೆ: ಹಣದ ಸಂಕಲನ ಕೌಶಲ್ಯವನ್ನು ಕಲಿಸಲು ಈ ಕೆಳಗಿನವುಗಳಲ್ಲಿ ಅತ್ಯಂತ ಸೂಕ್ತವಾದ ತಂತ್ರ ಯಾವುದು? ಇದಕ್ಕೆ ಯಾವ ಬುಕ್ ಓದ್ತೀರಾ ನೀವು? ಸೊ ಬುಕ್ ಓದೋಕ್ಕೆ ಅಥವಾ ಯಾವುದೇ ಒಂದು ಸಿಲೆಬಸ್ಸನ್ನು ಕವರ್ ಮಾಡಿದರೂ ಕೂಡ ಇಲ್ಲಿ ನಿಮ್ಮದು ಕಾಮನ್ ಸೆನ್ಸ್ ವರ್ಕ್ ಮಾಡುತ್ತೆ. ಸೊ ಅದು ಭಾಳ ಇಂಪಾರ್ಟೆಂಟು. ನೋಡಿ, ಹಣದ ಸಂಕಲನವನ್ನು ಅಂದರೆ ಈಗ ಮನಿ ಆ್ಯಡಿಂಗ್ ಮನಿ ಅಂತ ಏನು ಕರಿತೀವಿ, ಅದರ ಬಗ್ಗೆ ಲೆಕ್ಕವನ್ನು ಮಾಡಲಿಕ್ಕೆ ಯಾವ ತಂತ್ರ ಬಹಳಷ್ಟು ಯೂಸ್ಫುಲ್ ಆಗುತ್ತೆ? ಆಯ್ಕೆಗಳು ಈ ರೀತಿ ಇದ್ದಾವೆ. ICT ಬಳಕೆ ಮಾಡಬೇಕು, ಪಾತ್ರಾಭಿನಯ ಮಾಡಬೇಕು, ಮಾದರಿಗಳ ಬಳಕೆ ಮಾಡಬೇಕು, ಬಹಳಷ್ಟು ಸಮಸ್ಯೆಗಳನ್ನು ಬಿಡಿಸುವುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಂಕಲನವನ್ನು ಮಾಡಲಿಕ್ಕೆ ನಾವು ನೋಡಿ ತುಂಬ ಸಿಂಪಲ್ ಆಗಿ ನೀವು ಇದಕ್ಕೆ ಆನ್ಸರನ್ನು ಮಾಡ್ಬೋದು. ಬಟ್ ಆದರೆ ಇದು ಹೇಗೆ, ಯಾವ ಥರ, ಇದಕ್ಕೆ ಯಾವ ಆಯ್ಕೆ ಸರಿಯಾಗುತ್ತೆ ನಾವು ಯೋಚನೆ ಮಾಡಬೇಕಾದ್ರೆ ಅನಿಸುತ್ತೆ, ಹೋ ಬಹಳ ಲೆಕ್ಕಗಳನ್ನು ಬಿಡಿಸ್ಬೋದಲ್ವ ನಾವು ಅಂತ ನಿಮಗೆ ಮನಸ್ಸಿಗೆ ಬಹಳ ಲೆಕ್ಕಗಳು ಅಂತ ಅನಿಸುತ್ತೆ. ಇಲ್ಲ ಸರ್, ಮಾದರಿಗಳನ್ನು ಅಂದರೆ ಹಣದ ಒಂದು ಏನು ಈ ನೋಟುಗಳಿರ್ತವೆ, ಅವುಗಳನ್ನು ತಗೊಂಬಂದು ಅವರಿಗೆ ತೋರಿಸಿ ಬಳಕೆ ಮಾಡಿದಾಗ ಅವುಗಳನ್ನು ಕೂಡೋದಕ್ಕೆ ಸಹಾಯ ಆಗುತ್ತೆ ಸರ್. ಇಲ್ಲ ಸರ್, ಅದು ಕಂಪ್ಯೂಟರ್ ಹಾಕಿ ಅದರಲ್ಲಿ ಕೂಡ ನಾವು ತೋರಿಸ್ಬೋದು, ICT ಬಳಕೆಯನ್ನು ಮಾಡ್ಬೋದು.
ಸೊ ಏನು ಮಾಡ್ಬೋದು? ಪಾತ್ರಾಭಿನಯ ಹೆಂಗೆ ಮಾಡೋದು ನೋಡಿ. ಈಗ ಇದರಲ್ಲಿ ಅತ್ಯಂತ ಅಂದರೆ ಕೆಳಗಿನವುಗಳಲ್ಲಿ ಅತ್ಯಂತ ಅಂತ ಒಂದು ವರ್ಡ್ ಯೂಸ್ ಮಾಡಿದಾನಲ್ವಾ, ಸೊ ಅದಕ್ಕೆ ನೀವು ಆನ್ಸರನ್ನು ಹುಡುಕ್ಬೇಕಾಗತ್ತೆ ಇದೆ. ಸೊ ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಣ, ನೋಟನ್ನು ತಗೊಂಡು ಬಂದು ಅದನ್ನು ನಾವು ಲೆಕ್ಕಾಚಾರ ಮಾಡುವ ರೀತಿಯಲ್ಲಿ ಒಂದಷ್ಟು ಆ್ಯಕ್ಟಿಂಗನ್ನು ಮಾಡ್ತೀವಿ, ಅಂದರೆ ಪಾತ್ರಾಭಿನಯ ಮಾಡ್ತೀವಿ, ರೋಲ್ ಪ್ಲೇ ಮಾಡ್ತೀವಿ. ಸೊ ಬೈ that ಅದರ ಮೂಲಕ ಮಕ್ಕಳಿಗೆ ನಾವೇನು ಮಾಡ್ತೀವಿ ಅಂದರೆ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದಾದಮೇಲೆ ನಾವು ಮಾದರಿಗಳ ಬಳಕೆ ಮಾಡ್ತಕ್ಕಂಥದ್ದು, ಈ ಸಮಸ್ಯೆಗಳನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು, ಡೆಮಾನ್ಸ್ಟ್ರೇಷನ್ ಇವೆಲ್ಲವನ್ನು ಕೂಡ ಅಲ್ಲಿ ಮಾಡ್ತೀವಿ. ನಂಬರ್ಗಳನ್ನು ಸಂಕಲನ ಮಾಡಬೇಕಾದ್ರೆ ಪಾತ್ರಾಭಿನಯ ಅತ್ಯಂತ ಸೂಕ್ತವಾದದ್ದು ಅಂತಕ್ಕಂಥದ್ದು. ಇಲ್ಲಿ ಇದಕ್ಕೆ ಹೇಗೆ ಕೀ ಆನ್ಸರ್ ಹುಡುಕ್ತಾರೆ ಅಂತಂದರೆ, ಅವರು ಅವರ ಮಟ್ಟದಲ್ಲಿ, ಅಂದರೆ ಯಾರು ಕ್ವಶನ್ ಪೇಪರ್ ತಯಾರು ಮಾಡಿರ್ತಾರೆ ಅವರ ಮಟ್ಟದಲ್ಲಿ, ಮತ್ತು ಜೊತೆಗೆ ಶಿಕ್ಷಣ ತಜ್ಞರು ಮ್ಯಾಕ್ಸಿಮಮ್ ಆನ್ಸರ್ ಯಾವ್ದು ಕೊಟ್ಟಿರ್ತಾರಲ್ಲ, ಮೋಸ್ಟ್ ರಿಲೆವೆಂಟ್, ಎಲ್ಲವೂ ಕೂಡ ಅಪ್ಲೈ ಆದರೂ ಕೂಡ ಮೋಸ್ಟ್ ರಿಲೆವೆಂಟ್ ಯಾವುದಾಗಿರುತ್ತೆ ಅದನ್ನು ತಗೊಳ್ತಾರೆ. ಅದಕ್ಕೆ ಅವರು ಅತ್ಯಂತ ಅಂತ ಒಂದು ವರ್ಡನ್ನು ಯೂಸ್ ಮಾಡಿದ್ದಾರೆ. ಸೊ ಪಾತ್ರಾಭಿನಯ, ರೋಲ್ ಪ್ಲೇ. ಓಕೆ, ಅಂದರೆ ನಿಮಗೆ ಎಕ್ಸ್ಪ್ಲನೇಷನ್ ಕೂಡ ಸಿಗುತ್ತೆ. ಹಣದ ಸಂಕಲನ ಕೌಶಲ್ಯವನ್ನು ಕಲಿಸಲಿಕ್ಕೆ ರೋಲ್ ಪ್ಲೇ ಅಥವಾ ಪಾತ್ರಾಭಿನಯ ಉತ್ತಮ ತಂತ್ರವಾಗಿದೆ. ಏಕೆಂದರೆ ಇದು ಮಕ್ಕಳಿಗೆ ನೈಜ ಜೀವನದ ಸಂದರ್ಭದಲ್ಲಿ ಹಣವನ್ನು ಬಳಸುವ ಮತ್ತು ಸಂಕಲನ ಮಾಡುವ ಅಭ್ಯಾಸವನ್ನು ನೀಡುತ್ತದೆ. ಇದರಿಂದ ಪರಿಕಲ್ಪನೆಯು ಸ್ಪಷ್ಟವಾಗುತ್ತದೆ. ಯಾವ ರೀತಿ ಮಾಡ್ಬೋದು ಅದೆಲ್ಲ ನಿಮ್ಗೆ ಗೊತ್ತು. ಸಂತೆದೊಂದು ಪರಿಕಲ್ಪನೆ, ಅಥವಾ ನಾನೇನೋ ಒಂದು ಬೆಳ್ಳುಳ್ಳಿನೋ ಈರುಳ್ಳಿನೋ ಮಾರಾಟ ಮಾಡ್ತಾ ಇದ್ದೀನಿ. ಸೊ ನನಗೆ ಒಂದು 500 ರೂಪಾಯಿ ಕೊಟ್ಬಿಟ್ಟು ಉಳಿದಿದ್ದು ಚಿಲ್ಲರೆ ಕೊಡು ಅಂತ ಕೇಳುವಂಥದ್ದು. So this is all role play. ಈ ಥರ ಆ ಪಾತ್ರಾಭಿನಯ ಬರೀ ಕನ್ನಡಕ್ಕಷ್ಟೇ ಬರ್ತದೆ, ಈ ಗಣಿತಕ್ಕೆ ಬರಂಗಿಲ್ಲ ಅಂತ ನೀವು ಅಂದ್ಕೋಬೇಡಿ. ಸೊ ಎಲ್ಲ ಸಬ್ಜೆಕ್ಟ್ಗೂ ಕೂಡ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಈ ಇಂಗ್ಲೀಷ್ನಲ್ಲಿ ಬೇಕಾಗಿರೋರು ಇಂಗ್ಲೀಷ್ನಲ್ಲಿ ಓದ್ಕೊಳ್ಳಿ, ಕನ್ನಡ ಬೇಕಾಗಿರೋರು ಕನ್ನಡದಲ್ಲಿ ನೋಡ್ಕೊಳ್ಳಿ. ಎರಡೂ ಡಿಸ್ಪ್ಲೇ ನಿಮ್ಮ ಮುಂದಿದೆ. ಗುಣಾಕಾರದ ಪರಿಕಲ್ಪನೆಯನ್ನು ಕಲಿಸಿದ ನಂತರ, ಅಂದರೆ ಮಲ್ಟಿಪ್ಲಿಕೇಶನ್ನ ಕಲಿಸಿದ ನಂತರ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ 48ನ್ನು 4ರಿಂದ ಗುಣಿಸಲು ಹೇಳಿದರು. ಅವರ ವಿದ್ಯಾರ್ಥಿಯೊಬ್ಬರು ಅದನ್ನು ಮೌಖಿಕವಾಗಿ ಹೇಗೆ ಪರಿಹರಿಸಿದನು? ಹೀಗೆ ಪರಿಹರಿಸಿದನು. ಯಾವ ರೀತಿ ಅಂತ ನೋಡಿ. 48ನ್ನು 4ರಿಂದ ಗುಣಿಸಲು ಮೊದಲು 48ಕ್ಕೆ 48ನ್ನು ಸೇರಿಸುತ್ತೇವೆ, ಅದು 96 ಆಗುತ್ತದೆ. ನಂತರ 192 ತಲುಪಲು ಇನ್ನೂ 96ನ್ನು ಸೇರಿಸುತ್ತೇವೆ. ಆದ್ದರಿಂದ ಉತ್ತರ 192. ಗುಣಾಕಾರಕ್ಕಾಗಿ ಅವರ ಈ ತಂತ್ರದ ಬಗ್ಗೆ ನೀವೇನು ಹೇಳುತ್ತೀರಿ? ಸೊ ಏನು ಮಾಡ್ತಿದ್ದಾರೆ ಪ್ರಶ್ನೆ ಎಷ್ಟು ದೊಡ್ಡದೈತಲ್ಲಪ್ಪ ಅಂತ ಅನ್ಕೋಬೋದು ನೀವು. ಮಲ್ಟಿಪ್ಲಿಕೇಶನ್ ಬಗ್ಗೆ ಕಲಿಸಿದ್ದಾರೆ ಶಿಕ್ಷಕರು. ಅಲ್ಲಿ 48ನ್ನು 4 ಸರಿ ಗುಣಿಸಿ ಅಂತ ಹೇಳಿದ್ದಾರೆ. ಇವ್ರು ಏನು ಮಾಡ್ತಿದ್ದಾರೆ, 48ನ್ನು 4 ಸರಿ ಗುಣಿಸು ಅಂತಂದಾಗ 48ನ್ನು ಅವನು ಏನು ಮಾಡ್ತಿದ್ದಾನೆ, 48ಕ್ಕೆ ಕೂಡ್ಬಿಟ್ಟಿದ್ದಾನೆ. ಸೊ ಅವಾಗ 96 ಬಂತು. ಈ 96ನ್ನು 2 ಸರಿ, ಅಂದರೆ 2 2 ಹಾಕಿದರೆ 96 ಬಂತು. ಮತ್ತೆ 96 ಹಾಕಿದರೆ 4 ಹಾಕ್ದಂಗೆ ಆಗುತ್ತೆ. ಸೊ ಟೋಟಲ್ ಅವರಿಗೆ 192 ಬರುತ್ತೆ ಅಂತಕ್ಕಂಥದ್ದು ಕಲ್ಪನೆ ಬಂದಿದೆ. ಅದನ್ನು ಹೇಳಿದಾಗ ನೀವೇನು ಮಾಡ್ತೀರಿ, ಏನು ಹೇಳ್ತೀರಿ ಮಕ್ಕಳಿಗೆ? ಸೊ ಆಪ್ಷನ್ಸ್ ನೋಡೋಣ. ಪ್ರಶ್ನೆ ಅರ್ಥ ಆಯ್ತಾ?
ಎಸ್, ಈಗೇನು ಹೇಳ್ತೀರಿ ಮಕ್ಕಳಿಗೆ? ಮಗುವನ್ನು ಗುಣಾಕಾರಕ್ಕೆ ತಪ್ಪಾದ ವಿಧಾನವನ್ನು ಬಳಸಿದೆ ಅಥವಾ ಆಯ್ಕೆ ಸ್ಥಾನ ಮೌಲ್ಯ ಆಲ್ಗರಿದಮ್ ಅನ್ನು ಬಳಸಬೇಕಿತ್ತು, ತಪ್ಪು ಅಂತ ಹೇಳ್ತೀರಾ? ಅಥವಾ ಗುಣಾಕಾರದ ಪರಿಕಲ್ಪನೆ ಅರ್ಥವಾಗಿಲ್ಲ ಅಂತ ಹೇಳ್ತೀರಾ? ಅಥವಾ ನೀಡಿದ ಸಮಸ್ಯೆಯು ಗುಣಾಕಾರದ ಸಮಸ್ಯೆಯಾಗಿದೆ, ಸಂಕಲನದ ಸಮಸ್ಯೆ ಅಲ್ಲ ಅಂತ ನೀವು ಹೇಳ್ತೀರಾ? ಅಥವಾ ಆತ ಅಥವಾ ಆಕೆ ಗುಣಾಕಾರವನ್ನು ಪುನರಾವರ್ತಿತ ಸಂಕಲನವೆಂದು ಅರ್ಥ ಮಾಡಿಕೊಂಡಿದ್ದಾರೆ ಅಂತ ನೀವು ಭಾವಿಸ್ತೀರಾ? ಸೊ ಯಾವುದು ಉತ್ತರ ಹಾಗಾದರೆ? ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಇದರಲ್ಲಿ ನೆಗೆಟಿವ್ ಆಗಿ ಬರೋದಿಲ್ಲ. ಆನ್ಸರ್ ಕರೆಕ್ಟು. ನೀವು ಅದನ್ನೇ 4ನ ಮಲ್ಟಿಪ್ಲೈ ಮಾಡಿ ನೋಡಿದ್ರು ನಿಮಗೆ 190 ಅದೇನು ಸಮಥಿಂಗ್ ಆನ್ಸರ್ ಬಂದೇ ಬರುತ್ತೆ. ಅಂದರೆ ಮಗು ಏನಂತ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಅರ್ಥ ಇಲ್ಲಿ, he or she understood multiplication as repeated addition ಅಂತಕ್ಕಂಥದ್ದು. ಅಂದರೆ ಮಗುವು ಗುಣಾಕಾರವನ್ನು ಪುನರಾವರ್ತಿತ ಸಂಕಲನ ಅಂತ ಅರ್ಥ ಮಾಡ್ಕೊಂಡಿದೆ. ನಾವು ಏನು ಗುಣಾಕಾರ ಮಾಡ್ತಾ ಇದೀವಿ, 5 4ರಿಂದ ಏನು ಗುಣಿಸ್ತಾ ಇದೀವಿ, ಸೊ ಅದನ್ನು 4 ಸರಿ ಕೂಡಬೇಕು ಅನ್ನೋದನ್ನು ಮಗು ತಿಳ್ಕೊಂಡಿದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. So answer is option D ಅಂತಕ್ಕಂಥದ್ದು. ಓಕೆ, ಅದನ್ನೇ ಇಲ್ಲಿ ಎಕ್ಸ್ಪ್ಲನೇಷನಲ್ಲಿ ಹೇಳ್ತಾ ಇದ್ದೀನಿ, ಮತ್ತೇನಿಲ್ಲ. ವಿದ್ಯಾರ್ಥಿಯ ಈ ಗಣಿತ ಕ್ರಿಯೆಯು ಆತನ ಗುಣಾಕಾರವನ್ನು ಪುನರಾವರ್ತಿತ ಸಂಕಲನವೆಂದು ಅರ್ಥ ಮಾಡಿಕೊಂಡಿದ್ದಾನೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಉದಾಹರಣೆಗೆ 48 ಏನಿದೆ 4 ಸರಿ ಗುಣಿಸ್ಬೇಕು. 48 48 48 48 ಕೂಡಿದಾಗ 96 ಪ್ಲಸ್ 96 192 ಅಲ್ಲಿ ಉತ್ತರ ನಮಗೆ ಬಂದಿದೆ. ಇಷ್ಟು ಬಹಳ ಸಿಂಪಲ್ ಆಗಿ ಮಗು ಅರ್ಥ ಮಾಡ್ಕೊಂಡಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬೇಕು. ಅದಕ್ಕಾಗಿ ಅದಕ್ಕೆ ಎನ್ಕರೇಜ್ಮೆಂಟ್ ಕೊಡಬೇಕು. ಬಟ್ ಮುಂದೆ ತುಂಬ ದೊಡ್ಡ ಸಂಖ್ಯೆಗಳು ಬಂದಾಗ ಈ ವಿಧಾನ ಸೂಕ್ತ ಅಲ್ಲ, ದೀರ್ಘ ವಿಧಾನ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು ಶಿಕ್ಷಕರು. Okay, so go to the next question. Yes, ಪ್ರಶ್ನೆ ನಿಮ್ಮ ಮುಂದೆ ಬಂದಿದೆ. ಸೊ ಪ್ರಶ್ನೆ ಈ ರೀತಿ ಇದೆ: ಕಿರಿಯ ಕಲಿಯುವವರಿಗೆ ಸಮಯದ ಪರಿಕಲ್ಪನೆಯನ್ನು ಪರಿಚಯಿಸಲು ಆರಂಭಿಕ ಚಟುವಟಿಕೆಯಾಗಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕೈಗೊಳ್ಳಬೇಕು? ಅಂದರೆ ಚಿಕ್ಕ ಹುಡುಗರಿಗೆ ಕಲಿಸ್ಬೇಕಾದ್ರೆ ಈ ಸಮಯ ಅಂತಕ್ಕಂಥದ್ದನ್ನು ಪಾಠ ಮಾಡಬೇಕಾಗಿದೆ, ಅಂದರೆ ಅದ್ರ ಪರಿಚಯವನ್ನು ತಿಳಿಸ್ಬೇಕಾಗಿದೆ. ಯಾವ ಚಟುವಟಿಕೆ ಒಳ್ಳೆಯದು ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗಿ. ಸಮಯಕ್ಕೆ ಸಂಬಂಧಿಸಿದ ನುಡಿಗಟ್ಟುಗಳೊಂದಿಗೆ ಪೂರ್ವ ಅನುಭವಗಳ ಬಗ್ಗೆ ಚರ್ಚೆ ಮಾಡುವುದು, ಅಥವಾ ಗಡಿಯಾರದಲ್ಲಿ ಸಮಯವನ್ನು ಹೇಗೆ ಓದುವುದು ಎಂದು ಮಕ್ಕಳಿಗೆ ಕಲಿಸುವುದು, ಅಥವಾ ಕಳೆದು ಹೋದ ಸಮಯವನ್ನು ಹೇಗೆ ಲೆಕ್ಕ ಹಾಕುವುದು ಎಂದು ಮಕ್ಕಳಿಗೆ ಕಲಿಸುವುದು, ವಿಭಿನ್ನ ಘಟಕಗಳಲ್ಲಿ ಸಮಯವನ್ನು ಪರಿವರ್ತಿಸುವುದು.
ಇಲ್ಲೂ ಕೂಡ ತುಂಬ ಇಂಪಾರ್ಟೆಂಟು. ಸಮಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಚಟುವಟಿಕೆಗಳನ್ನು, ಎಕ್ಸ್ಪೀರಿಯನ್ಸ್ಗಳನ್ನು ಅವ್ರು ಏನು ಮಾಡಬೇಕಾಗುತ್ತೆ, ಚರ್ಚೆ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಓದೋದನ್ನ ಅದೆಲ್ಲ ಪಾಠ ಆದ ನಂತರ ಕಲಿತಾರೆ. ಅದು ಹೆಂಗೆ ಮೊದಲೇ ಆ್ಯಕ್ಟಿವಿಟಿ ಮಾಡ್ತೀವಿ ನಾವು. ಸೊ ಬಿಫೋರ್ that ಕಾನ್ಸೆಪ್ಟನ್ನು ಪರಿಚಯ ಮಾಡಲಿಕ್ಕೆ ನಾವು ಅದ್ರ ಬಗ್ಗೆ ನುಡಿ ಡಿಸ್ಕಷನ್ ಮಾಡ್ತೀವಿ. ಓಕೆ, ಅದನ್ನು ಡಿಸ್ಕಷನ್ ಮಾಡಿ ಮಕ್ಕಳಿಗೆ ಅದ್ರ ಬಗ್ಗೆ ಕಲ್ಪನೆ, ಸಮಯದ ಪರಿಕಲ್ಪನೆಯನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಉಳಿದವು ಪಾಠ ಆದ ನಂತರ ಬರುವಂಥ ಒಂದಷ್ಟು ಅಂಶಗಳಾಗಿರೋದ್ರಿಂದ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಮಕ್ಕಳಿಗೆ ಸಮಯಕ್ಕೆ ಸಂಬಂಧಿಸಿದ ನುಡಿಗಟ್ಟುಗಳೊಂದಿಗೆ, ಉದಾಹರಣೆಗೆ ಬೆಳಗ್ಗೆ, ಸಂಜೆ, ನಿನ್ನೆ, ನಾಳೆ, ಅದರ ಒಂದು ಪೂರ್ವ ಅನುಭವಗಳ ಬಗ್ಗೆ ಚರ್ಚೆ ಮಾಡಿ ಅತ್ಯಂತ ಸೂಕ್ತವಾದ ಚಟುವಟಿಕೆ ಅಂತ ನಾವಲ್ಲಿ ಹೇಳ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which one of the following is not the purpose of assessment? ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಮೌಲ್ಯಮಾಪನದ ಉದ್ದೇಶವಲ್ಲ? ಸೊ ಮೌಲ್ಯಮಾಪನದ ಉದ್ದೇಶಗಳು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಅಲ್ಲ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಸೊ ಆಯ್ಕೆಗಳು ಈ ರೀತಿ ಇದ್ದಾವೆ. ಒಂದನೇದು, ವಿದ್ಯಾರ್ಥಿಯ ಬೆಳವಣಿಗೆಯನ್ನು ಮೇಲ್ವಿಚಾರಣೆ ಮಾಡುವುದು, ಬೋಧನಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಪಠ್ಯಕ್ರಮದ ಪರಿಣಾಮಕಾರಿತ್ವವನ್ನು ಮೌಲ್ಯಮಾಪನ ಮಾಡುವುದು, ಮತ್ತು ಕಾರ್ಯಕ್ಷಮತೆಯ ಆಧಾರದ ಮೇಲೆ ಮಕ್ಕಳಿಗೆ ಶ್ರೇಣೀಕರಣ ಮಾಡುವುದು. ಸೊ ಇಲ್ಲಿ ಶ್ರೇಣೀಕರಣ ಮಾಡ್ತಕ್ಕಂಥದ್ದಕ್ಕೆ ಮಾತ್ರ ನಾವು ಮೌಲ್ಯಮಾಪನ ಮಾಡ್ತೀವಿ ಅಂತ ಅಲ್ಲ. ಅಥವಾ ಪಠ್ಯಕ್ರಮವು ಪರಿಣಾಮಕಾರಿಯಾಗಿ ತಲುಪಿದ್ವಿ, ಪಠ್ಯಕ್ರಮವನ್ನು ಜಡ್ಜ್ ಮಾಡೋಕ್ಕೆ ಅದರದೇ ಆದ ಸಮಿತಿ ಇರುತ್ತೆ. ವಿದ್ಯಾರ್ಥಿಗಳ ಬೆಳವಣಿಗೆ ಮೇಲ್ವಿಚಾರಣೆ, ಬೆಳವಣಿಗೆ ಅಂತಕ್ಕಂಥದ್ದು ಅದು ದೈಹಿಕವಾಗಿ ಆಗುತ್ತೆ, ಮಾನಸಿಕವಾಗಿ ಕೂಡ ಆಗುತ್ತೆ. ಬಟ್ ಅಲ್ಲಿ ಯಾವ ಬೆಳವಣಿಗೆ ನಮ್ಗೆ ಗೊತ್ತಿಲ್ಲ. ಆದರೆ ಈ ಬೋಧನೆಗೆ ನಾವು ನಿರ್ಧಾರ ಹೇಗೆ ತೆಗೆದುಕೊಳ್ಬೇಕು, ನೆಕ್ಸ್ಟ್ ಪಾಠ ನಾನು ಹೇಗೆ ಮಾಡಬೇಕು ಅನ್ನೋದನ್ನು ಶಿಕ್ಷಕರು ಅರ್ಥ, ಅದಕ್ಕಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಹೌದು, ಸೊ ಇಲ್ಲಿ ನಿಮಗೆ ಈ ಪ್ರಶ್ನೆ ಕ್ಲಿಯರ್ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಬಟ್ ಇಲ್ಲಿ ನಾವು ಯಾವುದು ಪ್ರಶ್ನೆಯನ್ನು ಇನ್ನೊಂದ್ಸರಿ ನೋಡ್ಬಿಡಿ, ನಮ್ಮ ಉತ್ತರ ಕರೆಕ್ಟ್ ಇದೆಯಲ್ಲೋ ಅಂತ ಗೊತ್ತಾಗುತ್ತೆ ನಿಮಗೆ. ಅಂದರೆ ಈ ಕೆಳಗಿನವುಗಳು ಯಾವುದು ಮೌಲ್ಯಮಾಪನದ ಉದ್ದೇಶವಲ್ಲ ಅಂತ ಕೇಳಿದ್ದಾರೆ. ಸೊ ಮಾನಿಟರಿಂಗ್ the students ಉದ್ದೇಶ ಹೌದು, ಶಿಕ್ಷಕರು ಯಾವ ರೀತಿ ಆ ಪಾಠವನ್ನು ಬೋಧನೆ ಮಾಡಬೇಕು, ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಕೂಡ ಅದು ಉದ್ದೇಶ, ಬೆಸ್ಟ್ ಉದ್ದೇಶ. ಪರಿಣಾಮಕಾರಿ ಮೌಲ್ಯಮಾಪನ ಅಂದರೆ ಪಠ್ಯಕ್ರಮದ ಒಂದು ಮೌಲ್ಯಮಾಪನ, ಅದು ಕೂಡ ಕರೆಕ್ಟು. ಆದರೆ ಈ ಶ್ರೇಣಿಯನ್ನು ಮಾಡುವುದಿದೆಯಲ್ಲ, ಅದು ಅದರ ಉದ್ದೇಶ ಅಲ್ಲ. ಸೊ ಈ ಪ್ರಶ್ನೆನ ನಾವು ಕ್ಲಿಯರ್ ಅರ್ಥ ಮಾಡ್ಕೊಂಡ್ರೆ ಯಾವುದು ಸರಿ ಅಂದ್ರೆ ಅದರಲ್ಲಿ ಮೋಸ್ಟ್ ರಿಲೆವೆಂಟ್ ಬಂದು ಬೋಧನಾ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಕರೆಕ್ಟು. ಬಟ್ ಅದರ ಮಕ್ಕಳ ಬೆಳವಣಿಗೆ ನಿರ್ಧರಿಸೋದು ಕೂಡ ಕರೆಕ್ಟು, ಮತ್ತು ಪರಿಣಾಮಕಾರಿ ಮೌಲ್ಯಮಾಪನ ಮಾಡೋದು ಕೂಡ, ಅಂದರೆ ಪರಿಣಾಮಕಾರಿ ತತ್ವವನ್ನು ತಿಳ್ಕೊಳ್ಳೋದು ಕೂಡ ಕರೆಕ್ಟು. ಆದರೆ ಈ ಕಾರ್ಯಕ್ಷಮತೆಯ ಆಧಾರದ ಮೇಲೆ ಶ್ರೇಣೀಕರಣ ಮಾಡೋದಿದೆಯಲ್ಲ, ಅದು ಬೋಧನಾ ಉದ್ದೇಶಗಳಲ್ಲಿ, ಅಂದರೆ ಈ ಮೌಲ್ಯಮಾಪನ ತಂತ್ರ ಉದ್ದೇಶ ಅಲ್ಲ, ಅಂದರೆ ಅಸೆಸ್ಮೆಂಟ್ ಮಾಡುವಂಥ ಉದ್ದೇಶ ಅದು ಅಲ್ಲ ಅಂತಕ್ಕಂಥದ್ದು ಸರಿಯಾದ ಒಂದು ಆಯ್ಕೆ. ಗೊತ್ತಾಯ್ತಾ? ಸೊ ಆಯ್ಕೆಗಳಲ್ಲಿ ನಾವು ಅದನ್ನೇ ಗಮನಿಸ್ತಾ ಇದ್ದೀವಿ. ನಾವು ಮೊದಲಿಗೆ ಕನ್ಫ್ಯೂಸ್ ಮಾಡ್ಕೋಬಾರದು, ಪ್ರಶ್ನೆಯನ್ನು ಸರಿಯಾಗಿ ಓದ್ಕೋಬೇಕು.
Yes, go to the next question. Which one of the following statement is true? ನೋಡಿ, ಅಲ್ಲಿ ಫಸ್ಟ್ ಪ್ರಶ್ನೆಯನ್ನು ಓದ್ಕೋಬೇಕಾದ್ರೆ ಮೊದಲಿಗೆ ನಾವು ಯಾವುದು ಸರಿ ಅಂತ ಕೇಳಿದರೆ ಅದನ್ನು ಹೇಳಿಕೆಯಲ್ಲಿ ನಿಜವಾಗಿದೆ ಅಂದರೆ ಇರುವ ಜೋಡಿ ಪೂರ್ಣಾಂಕಗಳಿಗೆ, ಇಂಟೀಜರ್ಸ್ಗಳಿಗೆ ಈ ಕೆಳಗಿನವುಗಳಲ್ಲಿ ಯಾವ ಆಯ್ಕೆ ನಿಜವಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ಈ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾದ ಹೇಳಿಕೆ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸ್ಗಳನ್ನು ನೀವು ನೋಡೋದಾದರೆ ಸರಿಯಾದ ಹೇಳಿಕೆ ಯಾವುದು ಅಂತ. ಸೊ I think ಇದು ಟೈಪಿಂಗ್ಗೆ ಸಂಬಂಧಪಟ್ಟಂತೆ ಇರ್ಬೋದು. ಪೂರ್ಣಾಂಕಗಳಿಗೆ A minus B, okay, A ಅಂದರೆ ಕಳೆದಾಗ ಸೊನ್ನೆಗಿಂತ ಏನಾಗಿರುತ್ತೆ, ಅದು ದೊಡ್ಡದಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಕೂಡಿದಾಗ ಕೂಡ ಸೊನ್ನೆಗಿಂತ ದೊಡ್ಡದಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗೆ okay, minus A greater than minus B ಅಂತ ಕೊಟ್ಟಿದ್ದಾರೆ. Next a to the power of 2 is less than b to the power of 2 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಯ್ಕೆಗಳಲ್ಲಿ ನಮಗೆ ಗೊಂದಲ ಇದೆ, ಇರಲಿ, ಈ ಥರದ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಗೊಂದಲ ಮಾಡೋದಿಲ್ಲ. ಬಟ್ ಅಲ್ಲಿ ಇಂಥ ಪ್ರಶ್ನೆಗಳನ್ನು ನೀವು ನೋಡ್ಬೋದು. ಬಟ್ ಅಲ್ಲಿ ಸರಿಯಾಗಿ ಅಂದರೆ ಟೈಪಿಂಗ್ ಮಾಡುವ ಸಂದರ್ಭದಲ್ಲಿ ಮಿಸ್ಟೇಕ್ ಆಗಿರೋದನ್ನು ನಾವು ಗಮನಿಸ್ತೀವಿ. ಇರಲಿ, ಆ ಪ್ರಶ್ನೆ ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಉನ್ನತ ಪ್ರಾಥಮಿಕ ಹಂತದ ವಿದ್ಯಾರ್ಥಿಗಳಿಗೆ ಗಣಿತವನ್ನು ಕಲಿಸಲಿಕ್ಕೆ ಈ ಕೆಳಗಿನವುಗಳಲ್ಲಿ ಅತ್ಯಂತ ಸೂಕ್ತ ತಂತ್ರ ಯಾವುದು? ಯಾವುದು? ಸೊ ಆಪ್ಷನ್ಸ್ ಅಲ್ಲಿ ಈ ರೀತಿ ಇದೆ. ಪಠ್ಯ ಪುಸ್ತಕದ ವ್ಯಾಯಾಮಗಳನ್ನು ಅಂದರೆ ಅಭ್ಯಾಸಗಳನ್ನು ಆಧಾರದ ಮೇಲೆ ವಿವಿಧ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಅವಕಾಶವನ್ನು ಒದಗಿಸುವುದು. ಒಂದು ಸಮಸ್ಯೆಯನ್ನು ಬಗೆಹರಿಸಲು ವಿವಿಧ ಮಾರ್ಗಗಳನ್ನು ಹುಡುಕಲು ಅವರನ್ನು ಪ್ರೋತ್ಸಾಹಿಸುವುದು. ಮತ್ತು ವ್ಯಾಖ್ಯಾನಗಳು ಮತ್ತು ಸೂತ್ರಗಳನ್ನು ಕಂಠಪಾಠ ಮಾಡುವುದು. ಎಲ್ಲ ಸೂತ್ರಗಳು ಮತ್ತು ಪರಿಕಲ್ಪನೆಗಳನ್ನು ಅಭ್ಯಾಸ ಮಾಡಲು ಅವರಿಗೆ ಅವಕಾಶವನ್ನು ನೀಡುವುದು ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನು ಪ್ರಶ್ನೆ ಕೇಳಿದ್ರು ನಮಗೆ, ಇದರಲ್ಲಿ ಯಾವುದು ಸೂಕ್ತವಾದದ್ದು ಅಂತ ಕೇಳಿದ್ದಾರೆ, ಹೌದಲ್ವಾ? ಸೊ ಎಲ್ಲವೂ ಕೂಡ ಕರೆಕ್ಟೇ, ಬಟ್ ಯಾವುದು ಅದರಲ್ಲಿ ಬೆಸ್ಟ್ ಅಂತ ಕೇಳಿದ್ದಾರೆ. ನೋಡ್ಬೋದು, ಪಠ್ಯಪುಸ್ತಕದ ಅಭ್ಯಾಸಗಳನ್ನು ಆಧಾರದ ಮೇಲೆ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥದ್ದು. ಒಂದು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ವಿಭಿನ್ನ ಮಾರ್ಗಗಳನ್ನು ಹುಡುಕಲು ಅವರನ್ನು, ಅಂದರೆ ಇದೇನಿದೆ ಈ ಮೆಥಡ್ ಬಹಳ ಬೆಸ್ಟ್ ಮೆಥಡ್ ಅಂತ ಹೇಳ್ಬೋದು. ಯಾಕೆ ನೋಡಿ, ಅಭ್ಯಾಸ ಮಾಡಿ. ಒಂದು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ವಿಭಿನ್ನ ಮಾರ್ಗಗಳನ್ನು ಹುಡುಕಲು ಅವರು ಪ್ರೋತ್ಸಾಹವನ್ನು ಕೊಡಬೇಕು. ಯಾಕಂದರೆ ಯಾವಾಗಲೇ ನಾವು ಒಂದು ಮಲ್ಟಿಪ್ಲಿಕೇಶನ್ಗೆ ಅವನು ಅಡಿಷನ್ ಮಾಡಿ ಮಲ್ಟಿಪ್ಲಿಕೇಶನ್ ಮಾಡಿ ಕಂಡುಹಿಡಿದ್ನಲ್ವ, ಆ ರೀತಿಯಾಗಿ ಮಕ್ಕಳು ಕೂಡ ಒಂದಷ್ಟು ಬೇರೆ ಬೇರೆ ಮೆಥಡ್ಗಳನ್ನು ಹುಡುಕುವಂಥ ಪ್ರಯತ್ನಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಇನ್ನು ಉಳಿದವು ಕೂಡ ಸರಿ, ಆದರೆ ಕಂಠಪಾಠ ವಿಧಾನ ಅಂತಕ್ಕಂಥದ್ದನ್ನು ನಾವು ಪ್ರೋತ್ಸಾಹ ಮಾಡೋದಿಲ್ಲ. ಜೊತೆಗೆ ಎಲ್ಲ ಸೂತ್ರಗಳು ಪರಿಕಲ್ಪನೆಗಳನ್ನು ಅಭ್ಯಾಸ ಮಾಡಲು ಅವಕಾಶವನ್ನು ಕೊಡಬೇಕು. ಅವೆಲ್ಲವೂ ಕೂಡ ಸರಿ, ಬಟ್ ಆದರೆ ಬೆಸ್ಟ್ ಮೆಥಡ್ ಅಂತ ಹೇಳಿದರೆ ಆಯ್ಕೆ 2. ಓಕೆ, ಉನ್ನತ ಪ್ರಾಥಮಿಕ ಹಂತಗಳಲ್ಲಿ ಗಣಿತ ಕಲಿಕೆಗಾಗಿ ವಿದ್ಯಾರ್ಥಿಗಳದ್ದು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ವಿಭಿನ್ನ ವಿಧಾನಗಳನ್ನು ಹುಡುಕಲಿಕ್ಕೆ ಪ್ರೋತ್ಸಾಹ ಕೊಡೋದು ಅತ್ಯಂತ, ಅಂದರೆ ಕ್ರಿಟಿಕಲ್ ಥಿಂಕಿಂಗ್ ಲೆವೆಲನ್ನು ಮತ್ತು ಸೃಜನಾತ್ಮಕತೆಯನ್ನು ಹೆಚ್ಚಿಸಲಿಕ್ಕೆ ಆ ಒಂದು ಮೆಥಡ್ ಸರಿಯಾಗಿದೆ ಅಂತಕ್ಕಂಥದ್ದು ಅರ್ಥ. ಮುಂದಿನ ಪ್ರಶ್ನೆ, ಉನ್ನತ ಪ್ರಾಥಮಿಕ ಹಂತಗಳಲ್ಲಿ ಗಣಿತದ ತರಗತಿಗಳಲ್ಲಿ ಬಳಸಲಾಗುವಂತಹ ಪ್ರಶ್ನಿಸುವಿಕೆಯ ತಂತ್ರ, ಕ್ವಶನಿಂಗ್ ತಂತ್ರ ಯಾವುದು? ಉನ್ನತ ಪ್ರಾಥಮಿಕ ಹಂತಗಳಲ್ಲಿ ಗಣಿತ ತರಗತಿಗಳಲ್ಲಿ ಬಳಸಲಾಗುವ ಪ್ರಶ್ನಿಸುವಿಕೆಯ ತಂತ್ರ ಯಾವುದು? ಆಪ್ಷನ್ಸ್ಗಳನ್ನು ನೋಡಿ ಮೊದಲಿಗೆ. ಆಯ್ಕೆಗಳು ಈ ರೀತಿ ಇದೆ. ಉತ್ತರ ನೀಡಲು ಸಾಧ್ಯವಾಗದ ಮಗುವಿಗೆ ಧೈರ್ಯ ಗುಂದಿಸುವ ಕಾರಣ ಇದನ್ನು ನಿರುತ್ಸಾಹಗೊಳಿಸಬೇಕು. ಖಂಡಿತ ನಿರುತ್ಸಾಹಗೊಳಿಸಕ್ಕೆ ಸಾಧ್ಯ ಇಲ್ಲ, ಪ್ರಶ್ನಿಸುವಿಕೆಯನ್ನು ಎನ್ಕರೇಜ್ ಮಾಡಬೇಕು. ಮಕ್ಕಳು ಹೆಚ್ಚು ಮಾತನಾಡುತ್ತಾ ತರಗತಿಯನ್ನು ಗದ್ದಲದಿಂದ ಕೂಡುವಂತೆ ಮಾಡುತ್ತದೆ, ಪ್ರಶ್ನೆ ಕೇಳೋದು ಆ ರೀತಿ ಮಾಡುತ್ತೆ. ಅಥವಾ ಮಕ್ಕಳಲ್ಲಿ ಒತ್ತಡವನ್ನು ಉಂಟು ಮಾಡಬಹುದು ಮತ್ತು ಶಿಕ್ಷಕರ ಅಧಿಕಾರವನ್ನು ಒಪ್ಪಿಕೊಳ್ಳುವಂತೆ ಅವರನ್ನು ಪ್ರೇರೇಪಿಸಬೇಕು ಬಹುದು. ಮಕ್ಕಳಿಗೆ ಅವರ ಆಲೋಚನೆ ಅಥವಾ ತಿಳುವಳಿಕೆಯನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತು ವಿಮರ್ಶಾತ್ಮಕವಾಗಿ ಯೋಚಿಸಲಿಕ್ಕೆ ಸಹಾಯ ಮಾಡುತ್ತದೆ. ಎಸ್, ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಪ್ರಶ್ನೆ ಓದುವಾಗಲೇ ನಿಮಗೆ ಕ್ಲಿಯರಾಗಿ ಅರ್ಥ ಆಗ್ಬಿಡುತ್ತೆ. ಮಕ್ಕಳು ಪ್ರಶ್ನೆ ಕೇಳೋದ್ರಿಂದ ಅವರ ಆಲೋಚನೆ, ತಿಳುವಳಿಕೆ ಅವ್ರಿಗೆ ವ್ಯಕ್ತಪಡಿಸಲಿಕ್ಕೆ, ವಿಮರ್ಶಾತ್ಮಕವಾಗಿ ಯೋಚನೆ ಮಾಡಲಿಕ್ಕೆ ಅದು ಸಹಾಯವನ್ನು ಮಾಡುತ್ತೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಬೆಸ್ಟ್ ಆಯ್ಕೆ. ಓಕೆ, ಗೊತ್ತಾಯ್ತಲ್ಲ? ಅದ್ರ ಬಗ್ಗೆ ಹೆಚ್ಚಿಗೆ ಏನು ಎಕ್ಸ್ಪ್ಲನೇಷನ್ ಬೇಡ ಅಂತ ಭಾವಿಸ್ತೀನಿ. ಇನ್ನು ಪ್ರಶ್ನಿಸುವ ತಂತ್ರವು ಮಕ್ಕಳಿಗೆ ಅವರ ಚಿಂತನೆಯನ್ನು ನಾನಾಗಲೇ ಹೇಳಿದಂಗೆ ವಿಮರ್ಶಾತ್ಮಕ ದೃಷ್ಟಿಕೋನವನ್ನು ಬೆಳೆಸಲಿಕ್ಕೆ ಒಂದು ಸಹಾಯವನ್ನು ಮಾಡುತ್ತೆ. ಮುಂದಿನ ಪ್ರಶ್ನೆ, ಒಬ್ಬ ಶಿಕ್ಷಕನು 8ನೇ ತರಗತಿಯ ಮಕ್ಕಳಿಗೆ ವಿಸ್ತೀರ್ಣ ಏರಿಯಾದ ಒಂದು ಪಾಠವನ್ನು ಕಲಿಸಿದ್ದಾರೆ. ಆದರೆ ಅವರ ಅನೇಕ ವಿದ್ಯಾರ್ಥಿಗಳು ವಿಸ್ತೀರ್ಣ ಅಥವಾ ಘನ ಅಳತೆಗಳ ವಿಭಿನ್ನ ಘಟಕಗಳ ಬಳಕೆಯ ನಡುವೆ ಗೊಂದಲಕ್ಕೊಳಗಾಗಿದ್ದಾರೆ. ಅಂದರೆ ಈ ವಾಲ್ಯೂಮನ್ನು ಕಂಡುಹಿಡಿಬೇಕಾದ್ರೆ ಏರಿಯಾ ಕಲಿಸಿದ್ದಾರೆ, ವಾಲ್ಯೂಮನ್ನು ಕಲಿಬೇಕಾದ್ರೆ ಗೊಂದಲಕ್ಕೊಳಗಾಗಿದ್ದಾರೆ. ಅಂತಹ ಮಕ್ಕಳ ಗೊಂದಲಕ್ಕೆ ಏನು ಕಾರಣ ಇರ್ಬೋದು ಅನ್ನೋದನ್ನು ಕೇಳಿದ್ದಾರೆ. ಆಯ್ಕೆಗಳು ನೋಡಿ. ಪ್ರಶ್ನೆ ನಿಮಗೆ ಕ್ಲಿಯರ್ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಆಯ್ಕೆಗಳನ್ನು ನೋಡಿ. ಮಕ್ಕಳಿಗೆ ವಿಸ್ತೀರ್ಣದ ಒಂದು ಘಟಕಗಳ ಬಳಕೆ ತಿಳಿದಿಲ್ಲ, ಮಕ್ಕಳು ವಿಭಿನ್ನ ಘಟಕಗಳ ಒಂದು ಕಂಠಪಾಠ ಮಾಡಿಲ್ಲ, ಅಂದರೆ not memorise the different units ಅಂತ ಕೊಟ್ಟಿದ್ದಾರೆ. ಇನ್ನು ವಿಭಿನ್ನ ಘಟಕಗಳನ್ನು ಅವರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದಂತೆ ಒಟ್ಟಿಗೆ ಪರಿಚಯಿಸಲಾಗಿದೆ. ನೆಕ್ಸ್ಟ್, ವಿಸ್ತೀರ್ಣದ ಮಾಪನದ ಪರಿಕಲ್ಪನೆ 8ನೇ ತರಗತಿಯ ಕಲಿಯುವಂತಹ ಮಕ್ಕಳಿಗೆ ಕಷ್ಟಕರವಾದ ವಿಷಯವಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ವಾಲ್ಯೂಮನ್ನು ಕಲಿಬೇಕಾದ್ರೆ ಮೊದಲು ಏರಿಯಾನ ಕಲ್ತಿರ್ಬೇಕಾಗುತ್ತೆ. ಹಾಗಾಗಿ ವಿಸ್ತೀರ್ಣ ಘಟಕದ ಬಗ್ಗೆನೇ ಆ ಮಕ್ಕಳು ಸರಿಯಾಗಿ ಕಲ್ತಿಲ್ಲ ಅನ್ನುವಂಥದ್ದು ಇಲ್ಲಿ ನಾವು ಆಯ್ಕೆ ಮಾಡ.
ಕಲ್ತಿಲ್ಲ, ಅವರಿಗೆ ಅದು ತಿಳಿದಿಲ್ಲ, ಜೊತೆಗೆ ಕಂಠಪಾಠ ಮಾಡಿಲ್ಲ ಅಂತಕ್ಕಂಥದ್ದು. ಸೊ ಅವ್ರಿಗೆ ಕಂಠಪಾಠ ಕೂಡ ಮಾಡಿಲ್ಲ, ಅದಕ್ಕೂ ಕೂಡ ಪ್ರಶ್ನೆ ಕಂಠಪಾಠ ಮಾಡಿದ್ರೆ ತಾನೇ ಬರುತ್ತೆ. ಬಟ್ ಇಲ್ಲಿ ವಿಭಿನ್ನ ಘಟಕಗಳು ಅವರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದೆ, ಒಟ್ಟಿಗೆ ಪರಿಚಯಿಸಲಾಗಿದೆ, ಇನ್ನು ಕಷ್ಟಕರವಾದ ವಿಷಯವಾಗಿದೆ, ಈ ರೀತಿ ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪ್ರಶ್ನೆ ನೋಡಿ ಏನಂತ ಕೇಳಿದ್ದಾರೆ ಅವರು, ಕಾರಣ ಏನಿರ್ಬೋದು ಅಂತಹ ಗೊಂದಲಕ್ಕೆ ಮಕ್ಕಳಲ್ಲಿ ಕಾರಣ ಏನಿರ್ಬೋದು? ಎಲ್ಲವೂ ಕೂಡ ಕಾರಣ ನಿಮಗೆ ಅನಿಸಿದ್ರು ಕೂಡ ಬೆಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನಾವು ಪ್ರಶ್ನೆನ ಇಂಗ್ಲೀಷಲ್ಲಿ ಅರ್ಥ ಮಾಡ್ಕೊಳ್ಳೋಣ. Different units have been introduced all together without related them with their daily life. ಅಂದರೆ ಅವರಿಗೆ ದೈನಂದಿನ ಜೀವನಕ್ಕೆ ಸಂಬಂಧಿಸದೆ, ಅಂದರೆ ಈ ಡೈಲಿ ಲೈಫಿಗೆ ಅವ್ರೇನು ಮಾಡಿದ್ದಾರೆ, ಅದನ್ನು ಇನ್ಕ್ಲೂಡ್ ಮಾಡ್ದೇನೆ ಏನು ಆನ್ಸರನ್ನು ಹೇಳ್ಕೊಟ್ಟಿದ್ದಾರೆ. ಅಂದರೆ ಶಿಕ್ಷಕರು ಯಾವಾಗಲೂ ಕೂಡ ಪಾಠವನ್ನು ಬೋಧನೆ ಮಾಡಬೇಕಾದ್ರೆ ಅವರ ನಿತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಇನ್ಕ್ಲೂಡ್ ಮಾಡಿ ತಿಳಿಸ್ಕೊಟ್ರೆ ಆ ರೀತಿಯಾದಂತಹ ಉತ್ತರಗಳು ಬರುತ್ತೆ. ಅಂದರೆ ಏರಿಯಾ ನಂತರ ವಾಲ್ಯೂಮ್ ಬರುತ್ತೆ, ಇದು ಅಲ್ಲಿ ಅವರು ಮಕ್ಕಳು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ವಿಸ್ತೀರ್ಣ ಮತ್ತು ಘನಗಳ ಅಳತೆ ಘಟಕಗಳ ನಡುವಿನ ಗೊಂದಲವು ವಿಭಿನ್ನ ಘಟಕಗಳ ಅವರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದಂತೆ ಒಟ್ಟಿಗೆ ಪರಿಚಯಿಸದ ಕಾರಣ ಅದು ಆಗಿರ್ಬೋದು. ಗಣಿತದ ಪರಿಕಲ್ಪನೆಗಳನ್ನು ನೈಜ ಜೀವನದ ಸನ್ನಿವೇಶಗಳಿಗೆ ಜೋಡಿಸುವುದರ ಮೂಲಕ ಪರಿಕಲ್ಪನೆಗಳನ್ನು ಸ್ಪಷ್ಟವಾಗಿ ಪತ್ತೆ ಹಚ್ಚಬಹುದು ಅಂತಕ್ಕಂಥದ್ದು ಅಲ್ಲಿ ಅಭಿಪ್ರಾಯ. ಸೊ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ಬೇಕಾದ್ರೆ ಎಲ್ಲವೂ ಸರಿ ಅಂತ ಅನಿಸುತ್ತೆ, ಬಟ್ ಅದಕ್ಕೆ ಹೇಳಿದೆ ಗೊಂದಲಕ್ಕೊಳಗಾಗುವಂಥ ಪ್ರಶ್ನೆಗಳನ್ನೇ ನಾನಿಲ್ಲಿ ತಗೊಂಬಂದಿದ್ದೀನಿ ನಿಮಗೆ. ಮುಂದಿನ ಗಣಿತ ತರಗತಿಯಲ್ಲಿ ಸಂವಹನವನ್ನು ಅಂದರೆ ಮ್ಯಾಥಮೆಟಿಕಲ್ ಕಮ್ಯುನಿಕೇಷನ್ ಪ್ರೋತ್ಸಾಹಿಸುವ ಅತ್ಯಂತ ಸೂಕ್ತವಾದ ಉದ್ದೇಶ ಯಾವುದು? ಸೊ ಅಲ್ಲಿ ಕಮ್ಯುನಿಕೇಷನ್ಗೆ ಪ್ರೋತ್ಸಾಹ ಮಾಡುವಂಥ ಪ್ರಮುಖವಾದ ಉದ್ದೇಶ. ಲೆಕ್ಕಾಚಾರದ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವುದು, ಗಣಿತವನ್ನು ಸೂತ್ರಗಳ ಒಂದು ಗುಂಪೆಂದು ಭಾವಿಸಿ ಆಲೋಚನೆಯನ್ನು ಅಭಿವೃದ್ಧಿಪಡಿಸುವುದು, ಗಣಿತ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಮಕ್ಕಳಿಗೆ ಅನುವು ಮಾಡಿಕೊಳ್ಳಲಾಗುವುದು, ಇನ್ನು ಅವರ ಗಣಿತದ ಚಿಂತನೆಯನ್ನು ಸಂಘಟಿಸಲು, ಕ್ರೋಢೀಕರಿಸಲು ಮತ್ತು ವ್ಯಕ್ತಪಡಿಸಲು ಅಂತ ಕೊಟ್ಟಿದ್ದಾರೆ. ಎಸ್, ಆರ್ಗನೈಸೇಷನ್, ಕನ್ಸಾಲಿಡೇಟ್ ಹಾಗೆ ಎಕ್ಸ್ಪ್ರೆಸ್ ಇದೇನಿದೆಯಲ್ಲ, ಈ ಗಣಿತದಲ್ಲಿ ಕಮ್ಯುನಿಕೇಷನ್ ಅಥವಾ ಸಂವಹನವನ್ನು ಪ್ರೋತ್ಸಾಹಿಸಲಿಕ್ಕೆ ಸೂಕ್ತವಾದ ಉದ್ದೇಶ ಅದೇನೆ, ಅವರ ಗಣಿತ ಚಿಂತನೆಯನ್ನು ಸಂಘಟಿಸಲಿಕ್ಕೆ, ಕ್ರೋಢೀಕರಿಸಲಿಕ್ಕೆ ಮತ್ತು ವ್ಯಕ್ತಪಡಿಸಲಿಕ್ಕೆ. ಸೊ ಅದ್ರ ಮೂಲಕ ಗಣಿತದ ಒಂದು ಉದ್ದೇಶ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಗಣಿತೀಯ ಪ್ರಕ್ರಿಯೆ ಅಲ್ಲ, ಅಂದರೆ ಮ್ಯಾಥಮೆಟಿಕಲ್ ಪ್ರೋಸೆಸ್ ಅಲ್ಲ ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ಅದಕ್ಕೆ <laughs> ಆನ್ಸರ್ ಡಿಸ್ಪ್ಲೇ ಬಂದಿದೆ. ಮೆಮೊರೈಸೇಷನ್ ಅಂತಕ್ಕಂಥದ್ದು ಕಂಠಪಾಠ ಒಂದು ಗಣಿತ ಪ್ರಕ್ರಿಯೆ ಅಲ್ಲ ಅನ್ನೋದನ್ನು ನಾವಿಲ್ಲಿ ಸರಿಯಾಗಿ ನೆನ್ಪಿಟ್ಕೋಬೇಕು. ಅಂದರೆ ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ, ಗಣಿತದಲ್ಲಿ ಕಂಠಪಾಠ ಅಂತಕ್ಕಂಥದ್ದೇ ಬರೋದಿಲ್ಲ. ಓಕೆ, ಕಂಠಪಾಠ ಮಾಡ್ತಕ್ಕಂಥದ್ದು ಗಣಿತೀಯ ಪ್ರಕ್ರಿಯೆ ಅಲ್ಲ.
ಹಾಗಾಗಿ ಈ ಒಂದು ಗಣಿತದಲ್ಲಿ ಕಂಠಪಾಠ ಅಂತಕ್ಕಂಥದ್ದು ಖಂಡಿತ ಇರೋದಿಲ್ಲ. ಓಕೆ, ಇನ್ನು ಗಣಿತದ ಕಲಿಕೆಯಲ್ಲಿ ದೋಷಗಳು ಪ್ರಮುಖ ಪಾತ್ರ ವಹಿಸುತ್ತವೆ, ಈ ಹೇಳಿಕೆ ಏನನ್ನ ತಿಳಿಸ್ಕೊಡುತ್ತೆ? ಸೊ ದೋಷಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ ಯಾಕೆ ಅಂತ ಕೇಳಿದರೆ, ಸೊ ಸುಳ್ಳು ಏಕೆಂದರೆ ದೋಷಗಳು ನಿರ್ಲಕ್ಷ್ಯದಿಂದ ಸಂಭವಿಸುತ್ತವೆ. ಸತ್ಯ ಏಕೆಂದರೆ ದೋಷಗಳು ಮಗುವಿನ ಆಲೋಚನೆಯನ್ನು ಪ್ರತಿಬಿಂಬಿಸುತ್ತವೆ. ಸುಳ್ಳು ಏಕೆಂದರೆ ಗಣಿತವು ನಿಖರವಾಗಿದೆ. ಸತ್ಯ ಏಕೆಂದರೆ ದೋಷಗಳು ಅವರು ಪಡೆದ ಅಂಕಗಳ ಬಗ್ಗೆ ಪ್ರತಿಕ್ರಿಯೆ ನೀಡುತ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಗಣಿತ ಕಲಿಕೆಯಲ್ಲಿ ದೋಷಗಳು, ಎರರ್ಸ್ ಪ್ರಮುಖ ಪಾತ್ರವೇ ಅಂತಕ್ಕಂಥದ್ದು ಹೇಳಿಕೆಯು ಸರಿನೋ ತಪ್ಪೋ ಅಂತಕ್ಕಂಥದ್ದು. ಸೊ ಸರಿಯಾದರೆ ಯಾಕೆ, ತಪ್ಪಾದರೆ ಯಾಕೆ? ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿ ಅಂತಕ್ಕಂಥದ್ದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ತೀರಿ ಅಂತ ಭಾವಿಸ್ತಾ, ಸೊ ಎರರ್ ಅಂತಕ್ಕಂಥದ್ದು ಸುಳ್ಳು ಅಥವಾ ಸತ್ಯ, ಸುಳ್ಳು ಅಥವಾ ಸತ್ಯ, ಇದರಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೆ ಮತ್ತು ಯಾಕೆ ಕಾರಣ ಸಮೇತ ನನಗೆ ಡಿಸ್ಕ್ರೈಬ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಕಮೆಂಟ್ ಮೂಲಕ ಆನ್ಸರನ್ನು ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಹೆಚ್ಚಿನ ಅಭ್ಯಾಸಗಳನ್ನು ಮಾಡಿ, ಜೊತೆಗೆ ಯಾವ ಒಂದು ಟಾಪಿಕಲ್ಲಿ ನೀವು ಬ್ಯಾಕ್ ಇದ್ದೀರಿ ಅದನ್ನು ಹೆಚ್ಚಿಗೆ ಕಾನ್ಸಂಟ್ರೇಷನ್ ಮಾಡಿ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.